ಬ್ರೀಡ್ ಯಾವ ರೀತಿ ಇದ್ದಾವೆ, Nisarga dairy farm ಬರೋ ಹಸುಗಳು ಯಾವ ರೀತಿ ಇರ್ತವೆ, ಕ್ವಾಲಿಟಿ ಯಾವ ರೀತಿ ಇರ್ತವೆ ನೋಡಿ. ಒಂದೊಂದೇ ತೋರಿಸ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ. ಇದು ಎರಡು ಹಲ್ ಪಡ್ಡೆ ಹಸು ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಎರಡು ಹಲ್ ಪಡ್ಡೆ. ಕಿತ್ನಾ ಟೈಮ್ ಸರ್ ಮನ್ ಇಸ್ಕಾ? ಇಪ್ಪತ್ತು ದಿನದಿಂದ ಟೈಮ್ ಇದೆ, ಆಲ್ಮೋಸ್ಟ್ ಒಂದು ತಿಂಗಳು ಟೈಮ್ ಇದೆ. ಇಪ್ಪತ್ತು ದಿನದಿಂದ ಒಂದು ತಿಂಗಳು ಟೈಮ್ ಇದೆ ನೋಡಿ. ಕ್ವಾಲಿಟಿ ನೋಡ್ತಾ ಹೋಗಿ, ಟಾಪ್ ಕ್ವಾಲಿಟಿ ಹಸು ನಿಸರ್ಗ ಡೈರಿ ಫಾರ್ಮಲ್ಲಿ ಎನಿ ಟೈಮ್ ಅವೈಲೇಬಲ್ ಇರುತ್ತೆ ನೋಡಿ. ಇಲ್ಲೊಂದಿದೆ, ಇದು ಟೂ ಮಂತ್ ಇದೆ ನೋಡಿ. ಒಂದೊಂದೇ ಹಸು ತೋರಿಸ್ತಾ ಹೋಗ್ತೀನಿ. ಕ್ವಾಲಿಟಿ ಕಣ್ಮುಂದೆ ಇದೆ ಸ್ನೇಹಿತರೆ. ನೋಡಿ ಇಲ್ಲಿ ಪಂಜಾಬ್ ರಾಣಿ ಅಂತ ಹೇಳಿದ್ದೆ. ಫಸ್ಟ್ ಲ್ಯಾಕ್ಟೇಷನ್ನು ನಾಲ್ಕು ಹಲ್ಲಲ್ಲಿದೆ. ಹೇಳಮ್ಮ ಹೇಳಮ್ಮ ಹೇಳಮ್ಮ. ನೋಡಿ ಇಲ್ಲಿ ಹಸು ಅಲ್ಲ ಆನೆ. ನೋಡಿ ಹೆಂಗಿದೆ ನೋಡಿ, ನಡೆಸ್ತೀನಿ ಇದು. ಹೇಳಮ್ಮ. ಹ್ಞೂ ಹೇಳು ಹೇಳು. ಹಸು ಅಲ್ಲ ಸ್ನೇಹಿತರೆ, ನಾಲ್ಕು ಹಲ್ಲಲ್ಲಿದೆ ನೋಡಿ. ಆನೆ ನೋಡಿ, ಆನೆ ನಾಲ್ಕು ಹಲ್ಲಿರೋ ಹಸು. ಇನ್ನು ಒಂದೂವರೆ ತಿಂಗಳು ಟೈಮ್ ಇದೆ. ಹಸು ಅಲ್ಲ ಆನೆ ಇದು ನೋಡಿ. ಕಣ್ಣು ಮುಂದೆ ಬಂದಾಗ ನೋಡಿದ್ರೆ ಎಲ್ಲರೂ ಇಂತೆಂಥ ಕ್ವಾಲಿಟಿ ಹಸುಗಳು ಇರ್ತಾವೆ ಸರ್ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಹೇಗಿದೆ ನೋಡಿ. ವಾಲೇಕುಮ್ ಅಸ್ಸಲಾಮ್ ಅನಿಮಲ್ ಲವರ್ಸ್, ಹಲೋ. ನೋಡಿ ಹಿಂಗೆ ಇದು ಎರಡು ಹಲ್ಲಲ್ಲಿದೆ ಸ್ನೇಹಿತರೆ. ಕ್ವಾಲಿಟಿ ನೋಡ್ತಾ ಹೋಗಿ, ಬ್ರೀಡ್ ನೋಡಿ, ಕ್ವಾಲಿಟಿ ನೋಡಿ, ಕಾಮೆಂಟ್ ಕಳಿಸಿ. ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ನೋಡಿ ಇಲ್ಲಿ ಹೆಂಗಿದೆ, ಎ ಬಿ ಎಸ್ ಪ್ಯಾನೆಲ್ ನಿಂದಿದು ನೋಡಿ ಹೇಗಿದೆ ಬ್ರೀಡ್ ನೋಡಿ ಸ್ನೇಹಿತರೆ. ಪ್ರತಿಯೊಂದು ರೇಟ್ ಹೇಳ್ತೀನಿ ನೋಡಿ. ದೊಡ್ಡ ಹಸುಗಳು, ಕ್ವಾಲಿಟಿ ಹಸುಗಳು ನೋಡಿ, ಕ್ವಾಲಿಟಿ ನೋಡ್ತಾ ಹೋಗಿ. ಆನೆ ಸ್ನೇಹಿತರೆ, ಒಂದು ಟನ್ ಇದೆ ನಾನು ಹೇಳ್ತಾ ಇದ್ದೆ ನೋಡಿ. ಇಲ್ಲೊಂದು ತೋರಿಸ್ತೀನಿ, ಬ್ಲಾಕ್ ಬ್ಯೂಟಿ ನೋಡಿ ಇಲ್ಲಿ, ಇಲ್ಲೊಂದು ಬ್ಲಾಕ್ ಬ್ಯೂಟಿ ಇದೆ. ಪ್ರತಿಯೊಬ್ಬರಿಗೆ ಹೇಳ್ತೀನಿ, ನಿಸರ್ಗ ಡೈರಿ ಫಾರ್ಮಲ್ಲಿ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರತಿ ಹಾಸನ, ಈಗ ಹಾಸನದಲ್ಲೂ ಐವತ್ತು ಹಸುಗಳಿದ್ದಾವೆ. ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ಶಿವಮೊಗ್ಗದಲ್ಲೂ ಅವೈಲೇಬಲ್ ಇರ್ತವೆ, ಹಾಸನ ಅವೈಲೇಬಲ್ ಇರ್ತವೆ. ನಿಮ್ಗೆ ಯಾವ ಥರ ಹಸು ಬೇಕು ಎಲ್ಲ ರೀತಿಯ ಹಸುಗಳು ಅವೈಲೇಬಲ್ ಇರ್ತವೆ ಸೇಯಿಗೆ. ಇಲ್ಲಿ ನೋಡಿ, ಇಲ್ಲೊಂದು ಟೈಗರ್ ತೋರಿಸ್ತೀನಿ. ಇನ್ನು ಒಂದು ತಿಂಗಳು ಟೈಮ್ ಇದೆ ನೋಡಿ. ಹಸು ಲೆಂತ್ ನೋಡಿ, ಬಾಡಿ ವೇಟ್ ನೋಡಿ ಹೆಂಗಿದೆ ನೋಡಿ. ಹಸು ಮಿಲ್ಕ್ ವೇನ್ ಕಾಣ್ತಾ ಇದೆ ನೋಡಿ, ಇದು ಹೆಂಗಿದೆ. ಹಸುಗಳನ್ನು ಸಾಕೋದು, ತಗೊಳ್ಳೋದು, ಕ್ವಾಲಿಟಿ ನೋಡಿ ಹೇಗಿದೆ ಹಸು. ಲೆಂತ್ ನೋಡಿ ಸ್ನೇಹಿತರೆ ಹಸು. Karnataka number one. Thank you very much Harish ಗೌಡ್ರೆ. ನೋಡಿ ಹೇಗಿದೆ ಕ್ವಾಲಿಟಿ ನೋಡಿ ಸ್ನೇಹಿತರೆ. ಈ ಥರ ಹಸುನ ಆಯ್ಕೆ ಮಾಡ್ಕೊಳ್ಳಿ. ಭಾಳ ಕಷ್ಟ ತೊಗೊಂಬರೋದು, ಏನೇನೋ ಮಾಡಿ ತೊಗೊಂಬರ್ತೀವಿ ನೋಡಿ. ಇಲ್ಲಿ ಫ್ರೀ ಹೌಸಿಂಗಲ್ಲಿ ಬಿಡ್ಬೇಕಂತೀವಿ, ಫ್ರೀ ಹೌಸಿಂಗಲ್ಲಿ ಬಿಟ್ಟಿದ್ದೀವಿ ನೋಡಿ ಹೇಗಿದಾವೆ ಹಸುಗಳು. ಒಂದೊಂದೇ ಹಸು ತೋರಿಸ್ತೀನಿ ನೋಡಿ. ಕ್ವಾಲಿಟಿ ನೋಡಿ, ಇದು ನೋಡಿ ಹೇಗಿದೆ, ಎಷ್ಟು ಹೆವಿ ಇದೆ ನೋಡಿ ಹಸು ಸ್ನೇಹಿತರೆ. ಬಂದು ಕಣ್ಣಲ್ಲಿ ನೋಡ್ಬೇಕಿದು, ಕಣ್ಣಲ್ಲಿ ನೋಡ್ಬೇಕಿದು. ಕಣ್ಣಲ್ಲಿ ನೋಡೋ ತನಕ ಇದು ಹಸು ಗೊತ್ತಾಗಲ್ಲ. ಒಂದೂವರೆ ಟನ್ ಇದೆ ಇದು. ಕಣ್ಣಲ್ಲಿ ನೋಡೋ ತನಕ ಏನು ಗೊತ್ತಾಗಲ್ಲ ಸ್ನೇಹಿತರೆ. ನೋಡಿ ಇಲ್ಲೊಂದು ನೋಡಿ ಬ್ಲ್ಯಾಕ್ ಬ್ಯೂಟಿ ಹೇಗಿದೆ ನೋಡಿ ಸ್ಟ್ರೈಕರು, ಟಾಪ್ ಕ್ವಾಲಿಟಿ ಇದೆ ನೋಡಿ ಸ್ನೇಹಿತರೆ. ಪ್ರತಿಯೊಂದು ಹಸುಗಳು ನಮ್ಮಲ್ಲಿ ಪ್ರತಿದಿನವೂ ಬರ್ತಾ ಇರ್ತಾವೆ ಹಸುಗಳು, ನೋಡ್ತಾ ಇರ್ತೀರಾ. ಅರುಣ್ ಅವರೇ ನಮಸ್ಕಾರ. ನೋಡಿ ಹೇಗಿದ್ದಾವೆ, ಕಾಮೆಂಟ್ ಕಳಿಸ್ಬೇಕು ಸ್ನೇಹಿತರೆ. ಹಸುಗಳು ಹೇಗಿದ್ದಾವೆ ಅಂತ ತಿಳಿ ಕಾಮೆಂಟ್ ಕಳಿಸ್ಬೇಕು. ನೋಡಿ ಲೈಕ್ಗಳು ಬರ್ತಾ ಇಲ್ಲ ಯಾಕೋ. ಆನೆ ಥರ ಇದೆ, ನಿಜ ಆನೆ ಥರನೇ ಇದು. ಬಂದು ಇನ್ನೂ ನೋಡಿಲ್ಲ ಹರೀಶ್ ಗೌಡ್ರೆ, ಒಂದು ಸಲ ಬಂದು ಹರ್ದಿ ಹರ್ಷಿತ್ ಗೌಡ್ರು ಒಂದು ಸಲ ಬಂದು ಮುಂದ್ಗಡೆಯಿಂದ ನೋಡಿ, ನೀವೇ ಹೇಳ್ತೀರಾ ಕಾಮೆಂಟು. ವಿಡಿಯೋದಲ್ಲಿ ಕಾಣ್ತಾ ಇಲ್ಲ ಇದು, ಒಂದು ಸಲ ಬಂದು ನೇರವಾಗಿ ನೋಡಿ ಯಾವ ರೀತಿ ಇರುತ್ತೆ ಅಂತ ನೋಡಿ. ಸರ್ ಹಸು ಎಷ್ಟು ಟೈಮಿಗೆ ಇದೆ ಸ್ವಲ್ಪ ಕಾಮೆಂಟ್ ಕಳಿಸಿ ಕೊಟ್ಟರೆ ಸೂಪರ್. ನೋಡಿ ಲೈಕ್ಗಳು ಈಗ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ನಾಲ್ಕೇ ನಾಲ್ಕು ಹಸುಗಳು ಸೇಲಿಗೆ ಅವೈಲೇಬಲ್ ಇರೋದಿಲ್ಲ ಕರ್ನಾಟಕ ಶಿವಮೊಗ್ಗದಲ್ಲಿ. ಹಾಸನದಲ್ಲಿ ಐವತ್ತು ಹಸುಗಳಿದ್ದಾವೆ. ನಾಲ್ಕಕ್ಕೆ ನಾಲ್ಕು ಟಾಪ್ ಕ್ವಾಲಿಟಿ ಹಸುಗಳು. ಇದು ನೋಡಿ ಪಡ್ಡೆ, ಎರಡು ಹಲ್ ಪಡ್ಡೆ ಇದು. ಇನ್ನು ಇಪ್ಪತ್ತು ದಿನ ಟೈಮ್ ಇದೆ. ಕ್ವಾಲಿಟಿ ನೋಡಿ ಹೇಗಿದೆ. ಎರಡು ಹಲ್ ಪಡ್ಡೆ ಒಂದೂವರೆ ಲಕ್ಷ ಇದು. ನೋಡಿ ಹೇಗಿದೆ. ಇದೆಲ್ಲ ಟೂ ಪಾಯಿಂಟ್ ಫೈವ್ ಲ್ಯಾಕ್ ಇದು. ಇದು ಎರಡು ಲಕ್ಷದ ಇಪ್ಪತ್ತು ಸಾವಿರ, ಅದು ಎರಡು ಲಕ್ಷದ ಮೂವತ್ತೈದು ಸಾವಿರ, ಇದು ಎರಡು ಲಕ್ಷದ ಎಪ್ಪತ್ತು ಸಾವಿರ. ಹೈ ಕ್ವಾಲಿಟಿದು ನಾಲ್ಕು ಹಲ್ಲು ದೊಡ್ಡ ರಾಸು ಸ್ನೇಹಿತರೆ, ನೋಡಿದ್ರೆ ಗೊತ್ತಾಗುತ್ತೆ ದೊಡ್ಡ ರಾಸು, ನಾಲ್ಕು ಹಲ್ಲಲ್ಲಿದೆ ನೋಡಿ. ಬ್ರೀಡ್ ನೋಡಿ ಯಾವ ಹೇಗಿದೆ ನೋಡಿ. ಕಾಮೆಂಟ್ ಕಳಿಸಿ ಸ್ನೇಹಿತರೆ, ಕಾಮೆಂಟ್ ಕಳಿಸಿದಾಗ ಗೊತ್ತಾಗುತ್ತೆ ನೀವೇನು ನೋಡ್ತಿದ್ದೀರಾ ಅಂಥೇಳಿ. ಹೇಗಿದೆ ನೋಡಿ ನಿಸರ್ಗ ಡೈರಿ ಫಾರ್ಮಲ್ಲಿ ಪ್ರತಿದಿನ ಹಸುಗಳು ಬರ್ತಾ ಇರ್ತವೆ. ಚಲಾಯಿಸು ಥೋಡ ನೋಡಿ, ಇಲ್ಲಿ ನಡೆಸ್ತೀನಿ. ಆನೆ ಅಂದರೆ ಆನೆ ಸ್ನೇಹಿತರೆ. ಸ್ವಲ್ಪ ಹಾಲು ತೆಗ್ದು ಚೆಕ್ ಮಾಡಿ, ಸ್ವಲ್ಪ ಹಾಲು ಹೆಂಗೆ ಬರ್ತೀನಿ ಸ್ವಲ್ಪ ವಿಡಿಯೋ ಕಳಿಸಿ. ಅಂಟು ಬರ್ತಾ ಇದೆಯಾ, ಫುಲ್ ಹಾಲು ಥರ ಬರ್ತಾ ಇದೆಯಾ ನೋಡಿ ಸ್ವಲ್ಪ. ಸರ್ ನೆಲಮಂಗಲದಿಂದ ಇವತ್ತು ಕಾಲ್ ಮಾಡ್ತೀರಿ ಸರ್? ಡೆಫಿನೆಟ್ಲಿ. ಕರು ಅಮೌಂಟ್ ಹೇಳ್ತೀನಿ ನೋಡಿ ಹೇಗಿದೆ. ಆನೆ ನೋಡಿ, ಆನೆ ನೋಡಿ ಇಲ್ಲಿ. ಆನೆ ಅಂದರೆ ಆನೆನೇ ಸ್ನೇಹಿತರೆ. ಈ ಥರ ಹಸುಗಳು ಭಾಳ ಕಷ್ಟಪಟ್ಟು ತೊಗೊಂಬರ್ತೀವಿ. ಇಲ್ಲಿ ನೋಡಿ, ಇಲ್ಲೊಂದು ಬ್ಲ್ಯಾಕ್ ಬ್ಯೂಟಿ ಇದೆ ನೋಡಿ. ಇಲ್ಲಿ ಒಂದು ಸಲ ನೇರವಾಗಿ ಬನ್ನಿ ಸ್ನೇಹಿತರೆ. ಹಾಸನಕ್ಕೆ ಬರ್ತಾ ಇದೆ ಹಸುಗಳು. ಹಾಸನದಲ್ಲೂ ಇದ್ದಾವೆ, ಶಿವಮೊಗ್ಗದಲ್ಲೂ ಅವೈಲೇಬಲ್ ಇರುತ್ತೆ. ಬೇಕಾದ್ರೂ ಹಾಸನಕ್ಕೆ ಹೋಗಿ ನೋಡ್ಬೋದು. ನೋಡಿ ಹೇಗಿದೆ ಕ್ವಾಲಿಟಿಗೆ ನಂಬರ್ ಒನ್ ಸ್ನೇಹಿತರೆ Nisarga dairy farm. ನೋಡಿ ಹೇಗಿದೆ ಬ್ರೀಡು. ಪ್ರತಿಯೊಬ್ಬರು ಹೇಳ್ತೀನಿ ಒಳ್ಳೆ ಕ್ವಾಲಿಟಿ ಕರುಗಳು ನೋಡಿ. ಕರುಗಳು ಇದು ಹಾಸನ ಹೋಗ್ತಾ ಇದೆ, ಹೋಗಿ ಯಾವ್ದು ಬೇಕಾದ ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಸನದಲ್ಲಿದೆ ನೋಡಿ, ಕರುಗಳು ಇದ್ದಾವೆ. ಯಾವುದು ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಒಳ್ಳೆ ಒಳ್ಳೆ ಹಸುಗಳು ತೊಗೊಳ್ಳಿಕ್ಕೆ ಎಲ್ಲರಿಗೂ ಅವಕಾಶ ಇದೆ ನೋಡಿ. ಇದು ಎರಡು ಹಲ್ಪಡ್ಡೆ, ಇದು ಒಂದೂವರೆ ಲಕ್ಷ ನೋಡಿ. ಎ ಬರೀ ಎರಡು ಹಲ್ಪಡ್ಡೆ ಇದು. ಹೇಗಿದೆ ನೋಡಿ.
ಇಲ್ಲೊಂದು ನೋಡಿ ಪೆನಿ ಲೈನಿಂದು. ಇದು ಸಿಕ್ಸ್ ಮಂತ್ ಪ್ರೆಗ್ನೆನ್ಸಿ, ಹದಿನೈದು ಲೀಟ್ರ್ ಎರಡು ಟೈಮಿಂದ ಹಾಲಿದೆ. ಸಿಕ್ಸ್ ಮಂತಲ್ಲಿದೆ, ಹದಿನೈದು ಲೀಟ್ರ್ ಹಾಲಿದೆ. ಈಗ ಒಂದು ಫಿಫ್ಟೀನ್ ಡೇಸ್ ನಂತರ ಡ್ರೈ ಮಾಡಬೇಕಿದು. ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ನಂತರ ಡ್ರೈ ಮಾಡಬೇಕಿದು. ಡ್ರೈ ಸ್ಟಾರ್ಟ್ ಮಾಡಿದ್ದೀವಿ. ಹದಿನೇಳು ಹದಿನೆಂಟು ಲೀಟ್ರ್ ಹಾಲಿದೆ ಇದು. ನೋಡಿ ಹೇಗಿದೆ ಬ್ರೀಡ್ ನೋಡಿ ಸ್ನೇಹಿತರೆ. ಏನು ಅನಿಸುತ್ತೆ ಕಾಮೆಂಟಲ್ಲಿ ತಿಳಿಸಿ. ಬ್ರೀಡ್ ಯಾವ ರೀತಿ ಇದೆ, ಹಸುಗಳ ಆಯ್ಕೆ ಯಾವ ರೀತಿ ಇದೆ ಪ್ರತಿಯೊಬ್ಬರಿಗೂ. ಹಾಯ್ ಸರ್, ಚಿಂತಾಮಣಿಗೆ ಬಾಡಿಗೆ <laughs> ಚಿಂತಾಮಣಿಗೆ ಬಾಡಿಗೆ ನಮ್ಮದು ಅಡ್ಜಸ್ಟ್ ಮಾಡ್ಕೊಡ್ತೀವಿ ತೊಗೊಳ್ಳಿ ಒಂದು. ನೋಡಿ ಹೇಗಿದೆ. ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಒಳ್ಳೆ ಹಸುಗಳು ತೊಗೊಳ್ಳಿ, ಒಳ್ಳೆ ಬ್ರೀಡಿಂಗಲ್ಲಿ ಮಾಡಿ, ಬ್ರೀಡಿಂಗ್ ಮಾಡಿ. ಕಾಲ್ ಮಾಡ್ತೀರಾ ಸಿಗುತ್ತೆ ಸರ್ ಇವತ್ತು ನಾಗಮಂಗಲದಿಂದ ಕಾಲ್. ಹಾಂ, ಡೆಫಿನೆಟ್ಲಿ ಡೆಫಿನೆಟ್ಲಿ. ಹಸುಗಳು ಎಲ್ಲ ಬುಕ್ ಆಗಿದ್ದಾವೆ. ನಿಮಗೆ ನಾಲ್ಕೈದು ಹಸು ಹೇಳಿದರೆ ನನಗೆ ಫೋನ್ ಮಾಡ್ಕೊಳ್ಳಿ. ಒಂದು ಒಂದು ಗಂಟೆ ಬಿಟ್ಟು ಫೋನ್ ಮಾಡಿ, ನಾನು ಯಾವ ಹಸು ಅಂತ ಹೇಳ್ತೀನಿ, ಆಯ್ಕೆ ಮಾಡ್ಕೊಳ್ಳಿ. ನಾಗಮಂಗಲ ನೋಡಿ ಹೇಗಿದೆ. ಏನು ಅನ್ಸುತ್ತೆ ಸ್ನೇಹಿತರೆ ಕಾಮೆಂಟ್ ಮುಖಾಂತರ ರೀತಿ. ಪ್ರತಿಯೊಬ್ಬರಿಗೂ ಒಳ್ಳೆ ಹಸುಗಳನ್ನು ಕೊಡೋ ಕೆಲಸ Nisarga dairy farm ಮಾಡ್ತಾ ಇರುತ್ತೆ. ನಾಲ್ಕಕ್ಕೆ ನಾಲ್ಕು ಹಸು ಅವೈಲೇಬಲ್ ಇರೋದು ಸೇಲಿಗೆ. ನೋಡಿ ಹೇಗಿದೆ, ಕ್ವಾಲಿಟಿ ಕಣ್ಮುಂದೆ ಇದೆ, ಆಯ್ಕೆ ಮಾಡ್ಕೊಂಡು ಸ್ಕ್ರೀನ್ಶಾಟ್ ಕಳಿಸಿ ಸ್ನೇಹಿತರೆ. ಧನ್ಯವಾದ.